7 ಗಂಟೆಗೆ ಕೊಂಡನ ಹಾಕ್ಬೋದು. 7 ಗಂಟೆಗೆ. ಹೋದ ಸಲ ನಮ್ಗೆ 10:45 11 ಗಂಟೆ ಆಯಿತು. ಈ ಸಲ ನೀವೆಲ್ಲ ಕೂಡ ಸಹಕಾರವನ್ನು ಕೊಟ್ಟರೆ ನಾವು 6, 6:30ಗೆ ಈ ಕೊಂಡೋತ್ಸವ ಕಾರ್ಯಕ್ರಮ ನಾವು ಮಾಡ್ಬೋದು. ಲೇಟ್ ಆಗೋದಕ್ಕೆ ಏನಪ್ಪಾ ಅಂತಂದ್ರೆ ಘಟ್ಟಗಳಲ್ಲಿ ಸರಿಯಾದ ಟೈಮಲ್ಲಿ ಒಂದು ಘಟ್ಟ ವ್ಯತ್ಯಾಸ ಆದರೆ ಎಲ್ಲ ಘಟ್ಟದೂ ಕೂಡ ಅದು ವ್ಯತ್ಯಾಸ ಆಗುತ್ತೆ. ದಯಮಾಡಿ ಎಲ್ಲ ಮುಖಂಡರು ಕೂಡ ಸಹಕಾರ ನೀಡಬೇಕು. ಮತ್ತೆ ಈ ಜಾತ್ರೆನಲ್ಲಿ ಏನಾಗುತ್ತೆ ಅಂತಂದ್ರೆ ಬಹಳ ಹಿರಿಯರು ಇದ್ರಿ, ನೀವೆಲ್ಲ ಹಿರಿಯರು ಬಂದಿದ್ರಿ ಇಲ್ಲಿ. ಈ ಹೊಸ ಜನರೇಷನ್ ಅವರೆಲ್ಲ ಈಗ ಬೆಂಗಳೂರು ಬೇರೆ ಬೇರೆ ಕಡೆ ಎಲ್ಲ ಕಡೆ ಇರ್ತಾರೆ. ಆ ಊರಿನ ಜಾತ್ರೆ ಸಮಯದಲ್ಲಿ ಅವರೆಲ್ಲ ಬರ್ತಾರೆ. ಬಂದಾಗ ಇಲ್ಲಿ ಯಾವುದೇ ರೀತಿಯಾದಂತಹ ಶಾಂತಿ ಸುವ್ಯವಸ್ಥೆ ಹದಗೆಡದ ರೀತಿಯಲ್ಲಿ, ಇಲ್ಲಿನ ಧಾರ್ಮಿಕ ಆಚರಣೆಗೆ ಧಕ್ಕೆ ಆಗದ ರೀತಿಯಲ್ಲಿ ದಯಮಾಡಿ ಎಲ್ಲ ಮುಖಂಡರು ಯುವಕರಿಗೆ ನೀವು ಮನವರಿಕೆಯನ್ನ ಮಾಡಬೇಕು. ಮತ್ತು ನಿಮ್ಮ ನಿಮ್ಮ ಬೀದಿನಲ್ಲಿರುವಂತಹ ಯುವಕರಲ್ಲಿ ಏನೇ ಅಹಿತಕರ ಘಟನೆ ಆಗದೆ ರೀತಿಯಲ್ಲಿ ಮೊದಲೇ ಮುನ್ನೆಚ್ಚರಿಕೆ ಆಗಿ ಅವ್ರಿಗೆ ಸ್ವಲ್ಪ ನೀವು ಮುನ್ನೆಚ್ಚರಿಕೆ ಮತ್ತು ಕಿವಿ ಮಾತನ್ನ ಹೇಳಬೇಕು ಅಂತೇಳಿ ನಾವೆಲ್ಲ ಇದನ್ನೆಲ್ಲ ಹೇಳ್ಕೊಳ್ತೀವಿ. ಇನ್ನು ಲೈಟಿಂಗ್ ವ್ಯವಸ್ಥೆ ಹೇಳಿದ್ದೀರಿ, ಮತ್ತು ಅದೆಲ್ಲ ಕೂಡ ನಾವು ಚೆಸ್ಕಾಂ ಮಧ್ಯದಲ್ಲಿ ನಾವು ಪ್ರತ್ಯೇಕವಾಗಿ ಮೀಟಿಂಗ್ ಮಾಡಿ ನಾವು ಹೇಳ್ತೀವಿ. ಮತ್ತು ಟ್ರಾಫಿಕ್ ಸಂಬಂಧಪಟ್ಟಂಗೆ ಮತ್ತು ಪೊಲೀಸ್ ನಿರ್ವಹಣೆ ಸಂಬಂಧಪಟ್ಟಂಗೆ ನಮ್ಮ DYSP ಅವರಿದ್ದಾರೆ, ಅವರು ಕೂಡ ಮಾತಾಡ್ತಾರೆ ಏನೇನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ. ಲಾಸ್ಟ್ ಟೈಮು ರವಿ ಅವರಿದ್ದರು, ಈ ಸಲ ಶ್ರೀಧರ್ ಇದ್ದಾರೆ, ಅವರು ಕೂಡ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮತ್ತು ನೀವೇನು ಸಹಕಾರ ನೀಡಬೇಕು ಅಂತ ಕೂಡ ಹೇಳ್ತಾರೆ. ಮತ್ತು ಅಗ್ನಿಶಾಮಕ ಇಲಾಖೆಯವರು ಕೂಡ ವ್ಯವಸ್ಥಿತವಾಗಿ ಯಾವುದೇ ರೀತಿಯಾದಂಥ ಇದು ಮಳೆಗಾಲ ಅಲ್ಲ ಬೇಸಿಗೆ ಬರ್ತಾ ಇರೋದ್ರಿಂದ ಫೈರ್ ಆಕ್ಸಿಡೆಂಟ್ ಆಗದ ರೀತಿಯಲ್ಲಿ ಅವರು ಎಲ್ಲ ಮುಂಜಾಗ್ರತಾ ಕ್ರಮನ ಕೂಡ ಕೈಗೊಳ್ತಾರೆ. ನಾವು ನಿಮ್ಮೆಲ್ಲ ಕೇಳ್ಕೊಳ್ಳೋದು ಇಷ್ಟೇ, ಹೋದ ವರ್ಷ ಎಲ್ಲ ಚೆನ್ನಾಗಿ ನಡ್ಕೊಂಡು ಬಂದಿದೆ ಯಾವುದೇ ಅಹಿತಕರ ಘಟನೆ ಆಗದ ರೀತಿಯಲ್ಲಿ. ಈ ವರ್ಷನೂ ಕೂಡ ನೀವು ಹೋದ ವರ್ಷ ಏನೆಲ್ಲ ತಪ್ಪಾಗಿದೆ ಅದನ್ನ ಹೇಳಿದಿರಿ, ಅದನ್ನ ನೋಟ್ ಮಾಡ್ಕೊಂಡಿದೀವಿ ನಾವು. ಅದು ಈ ವರ್ಷ ಆಗದ ರೀತಿಯಲ್ಲಿ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ಹೇಳಿ ಯಾವ್ಯಾವ ಗಂಟೆ ಎಷ್ಟು ಗಂಟೆಗೆ ಹೊರಡಬೇಕು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಈಗ DYSP sir ಅವರು ನಮ್ಮ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ ಸೂಚನೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ಳೋದು. ಹಬ್ಬದ ಪ್ರಯುಕ್ತ ನಾವು ಇವತ್ತು ಎಲ್ಲ ಸಮಾಜದ ಮುಖಂಡರ ಸಮನ್ವಯ ಸಭೆ ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಸಭೆ ನಾವು ಕರೆದಿದ್ದೀವಿ. ನಾವು ಪೂರ್ವ ಸಿದ್ಧತೆಯನ್ನ ಮಾಡ್ಕೋಬೇಕಾಗಿದೆ ಮತ್ತು ಎಲ್ಲ ಇಲಾಖೆಯವರಿಗೆ ನಾವು ಜವಾಬ್ದಾರಿಯನ್ನ ನೀಡಬೇಕಾಗಿರೋದ್ರಿಂದ ನಾವು ಎಲ್ಲ ಮುಖಂಡರ ಅಭಿಪ್ರಾಯವನ್ನ ಮೊದಲು ಕರೆದು ಅವರ ಅಭಿಪ್ರಾಯವನ್ನ ಸಂಗ್ರಹಿಸಿ ನಾವು ಸಭೆಯಲ್ಲಿ ತೀರ್ಮಾನವನ್ನು ಮಾಡ್ತೀವಿ. ಮತ್ತು ನಂತರ ನಾವು ಪ್ರತ್ಯೇಕವಾಗಿ ಮತ್ತೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವು ಮತ್ತೆ ಒಂದು 2-3 ಸಭೆಯನ್ನ ನಾವು ಮಾಡ್ತೀವಿ. ಮುಖಂಡರು ಕೂಡ ನೀವು ಮಾತಾಡಿ ನಿಮ್ಮ ತಮ್ಮ ತಮ್ಮ ಅಭಿಪ್ರಾಯವನ್ನು ಕೂಡ ಹೇಳಿದ್ದೀರಾ, ಅದೆಲ್ಲನೂ ಕೂಡ ನಾವು ನೋಟ್ ಮಾಡ್ಕೊಂಡಿದ್ದೀವಿ.
ನಮಗೆ ಸಾಕಷ್ಟು ಈ ಜಿಲ್ಲೆನಲ್ಲಿ ನಾವು ಸಾಕಷ್ಟು ಗ್ರಾಮಗಳಲ್ಲಿ ನೋಡಿದ್ದೀವಿ. ಸಣ್ಣ ಸಣ್ಣ ವಿಚಾರಕ್ಕೆ ಸುಮಾರು ಸುಮಾರು ತಲತಲಾಂತರ ಆ ಎಲ್ಲ ಕಡೆನೂ ಕೂಡ ನಾವು ಎಕ್ಸಾಂಪಲ್ ಕೊಡೋದು ನಿಮ್ಮ ಮಳವಳ್ಳಿನೇ ನಾವು ಎಕ್ಸಾಂಪಲ್ ಕೊಡೋದು. ಯಾಕೆಂದರೆ ನಾವು ಸಾಕಷ್ಟು ಶಾಂತಿ ಸಭೆಯನ್ನು ಕೂಡ ಮಾಡಿದ್ದೀವಿ. ಅಲ್ಲಿ ಒಂದು 100 ಕುಟುಂಬ, 150 ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲೇ ಅವರವರೇ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯನ ಆಗಿ ಸಾಕಷ್ಟು ಹಿಂದಿನ ಪುರಾತನ ಕಾಲದಿಂದ ನಡೆದಂತಹ ಜಾತ್ರೆಗಳೆಲ್ಲ ನಿಂತೋಗಿದೆ. ಆದರೆ ನಮ್ಮ ಯಜಮಾನರು ಹೇಳಿದ ರೀತಿಯಲ್ಲಿ ವೈವಿಧ್ಯತೆಯನ್ನು ಏಕತೆಯಿಂದ ಸಾರುವಂತಹ ಸಾಂಕೇತಿಕವಾಗಿ ನಿಮ್ಮ ಊರಿನ ಎಕ್ಸಾಂಪಲ್ ಆಗಿಟ್ಕೊಂಡು ಎಲ್ಲ ಜನಾಂಗದವರು ಕೂಡ ಸೇರಿ ಎಲ್ಲ ಸಮುದಾಯದವರ ಸಹಕಾರ ಮತ್ತು ಅಧಿಕಾರಿಗಳ ಸಹಕಾರದಿಂದ ನಾವು ಈ ಜಾತ್ರೆಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ಈ ವರ್ಷನೂ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗೋದಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಕೂಡ ಮಾಡಿದ್ದೀವಿ. ಈಗಾಗಲೇ ನೀವು ಹೇಳಿದ್ದೀರಾ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು ಅಂತೇಳಿ. ಈಗ ನಾನೇ ಪುರಸಭೆ ಆಡಳಿತಾಧಿಕಾರಿ ಆಗಿರೋದ್ರಿಂದ ಎಲ್ಲೆಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ಸ್ವಚ್ಛತೆ ಬಗ್ಗೆ ಏನೇನು ಗಮನ ಹರಿಸಬೇಕು, ಅದಕ್ಕೆ ನಮ್ಮೆಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನ ಪ್ರತ್ಯೇಕವಾಗಿ ಸಭೆ ಕರೆದು ಅದ್ರ ಬಗ್ಗೆ ಹೆಚ್ಚಿನ ನಾವು ಆದ್ಯತೆಯನ್ನು ನೀಡಿ ನಾವು ಇಡೀ ನಗರವನ್ನು ಈಗಾಗಲೇ ಜಯಂತಿ ತುಂಬ ಚೆನ್ನಾಗಿ ಆಗಿ ನಿಮ್ಮ ಮಳವಳ್ಳಿ ಒಂದು ವಿಶ್ವ ಮಟ್ಟದಲ್ಲಿ ಒಂದು ಹೆಸರುವಾಸಿಯನ್ನು ಪಡ್ಕೊಂಡಿದೆ. ಅದೇ ರೀತಿ ಈ ಜಾತ್ರೆಯಲ್ಲೂ ಕೂಡ ನಾವು ಇಡೀ ನಗರವನ್ನು ಸ್ವಚ್ಛ ಮಾಡೋದಕ್ಕೆ ನಾವು ಎಲ್ಲ ರೀತಿಯ ಅಗತ್ಯ ಕ್ರಮವನ್ನು ಕೂಡ ನಾವು ತೆಗೆದುಕೊಳ್ತೀವಿ. ಮತ್ತು ಬಹಳ ಮುಖ್ಯವಾಗಿ ಬೆಳಿಗ್ಗೆ 6 ಗಂಟೆಗೆ ಕೊಂಡೋತ್ಸವ ಹಾಕಬೇಕು. ಅದಕ್ಕೆ ಕೊಂಡೋತ್ಸವ 6 ಗಂಟೆಗೆ ಹಾಕಬೇಕು ಅಂದರೆ ಎಲ್ಲ ಘಟ್ಟಗಳು ಕೂಡ ಸರಿಯಾದ ಸಮಯಕ್ಕೆ ಬರಬೇಕು. ಎಲ್ಲ ಘಟ್ಟಗಳು ಸರಿಯಾದ ಸಮಯಕ್ಕೆ ಬರಬೇಕು ಅಂತಂದರೆ ಅಲ್ಲಿನ ಸಮುದಾಯದ ಮುಖಂಡರು ನಮ್ಮ ಪೊಲೀಸ್ ಸಿಬ್ಬಂದಿಯವರ ಜೊತೆ ಸಹಕಾರ ನೀಡಿದ್ರೆ ಕರೆಕ್ಟ್ ಟೈಮ್ಗೆ ಬರುತ್ತೆ. ಈಗ ನಾವು ಈ ಕೊನೆಯಲ್ಲಿ ಹೇಳ್ತೀವಿ ಯಾವ್ಯಾವ ಘಟ್ಟದವರು ಎಷ್ಟೆಷ್ಟು ಗಂಟೆಗೆ ಟೈಮಿಂಗ್ ಸ್ಲಾಟ್ನ ನಾವು ಬುಕ್ ಮಾಡಿದ್ದೀವಿ. ನೀವೇ ಲಾಸ್ಟ್ ಟೈಮ್ ಹೇಳಿದ್ರೆ ಅದೇ ಥರನೂ ಕೂಡ ಅದ್ರಲ್ಲಿ ಏನು ಚೇಂಜಸ್ ಇದೆ ಕೊನೆಯಲ್ಲಿ ಹೇಳ್ತೀವಿ. 6 ಗಂಟೆಗೆ ನಮಗೆ ಎಲ್ಲ ಘಟ್ಟಗಳು ಬಂದು ದೇವಸ್ಥಾನ ಆವರಣ ಸೇರಬೇಕು.
ಅಂತಂದ್ರೂ ನಾವು ಎಂಡ್ ಟೈಮ್ಗೆ ಕರೆಕ್ಟಾಗಿ ಎಲ್ಲ ಸಿಡಿ ಮೆರವಣಿಗೆ ಮಾಡ್ಕೊಬಂದು ಎಲ್ಲ ಬೀದಿಲಿ ಒಂದು ಸರ್ಕಲ್, ಜಿಯೋ ಸ್ಟೇಟ್ ಸರ್ಕಲಲ್ಲಿ ಯಾರು ಹೇಳಿದ್ರು ಏನು ಅನ್ನೋದು ನಮಗೆ ಗೊತ್ತಿಲ್ಲ. ನಿಲ್ಲಿಸಿ ನಿಲ್ಲಿಸಿ ಅಂದ್ಬಿಟ್ಟು ಈಚೆ ಹಾಕೊಂಡು ಯಾರು ಅಡ್ಡ ನಿಂತ್ಕೊಂಡು ಸಾವಿರಾರು ಜನ ಹುಡುಗರುಗಳು ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಕುಪ್ಪಳಿಸ್ಕೊಂಡು ನಿಂತ್ಕೊಂಡ್ರು. ಗಂಟೆಗಟ್ಟಲೆ ವೆಯ್ಟ್ ಮಾಡಿದ್ರು. ಯಾತಕ್ಕೆ ನಿಲ್ಸಿದ್ರು ಏನು ಅಂತ ಗೊತ್ತಿಲ್ಲ, ಯಾರು ಹೇಳಿದ್ದಿಲ್ಲ. ಸರಿ, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ರಪ್ಪ ಅಂತ ನಮಗೂ ಬೇಜಾರಾಗಿ ನಾವು ಹೊರಟ್ಬಿಟ್ಟಿದ್ದೆ. ಯಾಕೆಂದರೆ ಇವ್ರು ಇಷ್ಟ ಬಂದಂಗೆ ಮಾಡ್ಕಲ್ಲ ಸಿಡಿ ಹಬ್ಬ ಇದು. ಆ ಸಿಡಿ ಹಬ್ಬನ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು, ಆ ನ್ಯೂನ್ಯತೆಗಳು ನಮ್ಮ ಹಿರಿಯರು ನಮಗೆ ಎಲ್ಲ ಬುನಾದಿ ಹಾಕೊಟ್ಬಿಟ್ಟವ್ರು, ಇಂಥವರೇ ಇಂಥದ್ದು ಮಾಡಬೇಕು ಅಂತ. ಆ ಕಾರಣದಿಂದ ಸಮಕ್ಕೆ ಸರಿಯಾಗಿ ಮಾಡಬೇಕು. ಈ ಸಿಡಿ ಮರ ಕಟ್ಟೋರು ಮತ್ತು ಕೆತ್ತನೆ ಮಾಡೋರು ಶುಕ್ರವಾರ ಬೆಳಿಗ್ಗೆ 7 ಗಂಟೆಗೆ ಪಟೇಲ್ ಮನೆ ಹತ್ರ ಬರ್ತಾರೆ. ಸಿಡಿಯಿರೋ ಜಾಗದಲ್ಲಿ ಅವರು 7 ಗಂಟೆಗೆ ಬಂದವರು ಅವ್ರ ಮನೆಗೆ ಊಟಕ್ಕೆ ಹೋಗಲ್ಲ, ತಿಂಡಿಗೆ ಹೋಗಲ್ಲ, ನೈಟು ನಿದ್ರೆಗೆ ಹೋಗಲ್ಲ, ಏನಂದ್ರೆ ಏನಿಲ್ಲ. ಶುಕ್ರವಾರ ಬೆಳಗ್ಗೆ 7 ಗಂಟೆಯಿಂದ ಶನಿವಾರ ಬೆಳಿಗ್ಗೆ 10 ಗಂಟೆವರೆಗೂ ಅವ್ರು ಕೆಲಸ ಮಾಡ್ಬೇಕಲ್ಲಿ. ಆ ಕಾರಣದಿಂದ ಕರೆಕ್ಟ್ ಟೈಮ್ಗೆ ಹಾಕ್ಬೇಕು, ಕೆಲಸ ನಡಿಬೇಕು. ಈ ಮಧ್ಯದಲ್ಲಿ ಯಾರೋ ಹಬ್ಬ ಮಾಡೋರು ಖುಷಿಯಾಗಿ ಹುಡುಗರುಗಳು ಅವ್ರವ್ರು ಬಂದು ಅವ್ರವ್ರು ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಅಡ್ಡ ಬರೋದು, ಮಧ್ಯ ನುಗ್ಗುದು, ಹಿಂಗೆಲ್ಲ ತೊಂದರೆ ಕೊಡ್ತಾರೆ. ಅದಕ್ಕೆ ತುಂಬ ಜವಾಬ್ದಾರಿಯಿಂದ ಕರೆಕ್ಟ್ ಟೈಮ್ಗೆ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಮ್ಮ ಸ್ಥಳೀಯ ಪೊಲೀಸ್ನವ್ರಿಗೆ ಮನವಿ ಮಾಡ್ಕೊಳ್ತೀನಿ ನಾನು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.